ಎಲ್ರಿಗೂ ಶುಭೋದಯ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮನೇಲಿ ಬೆಳಗಿನ ತಿಂಡಿ ಏನು ಹೇಳಿ ನೋಡೋಣ. ಈ ತರಕಾರಿ ಎಲ್ಲ ನೋಡಿದ್ರೆ ಒಂದು ಐಡಿಯಾ ಬಂದಿರುತ್ತೆ ನಿಮಗೂ. ನಾನಿವತ್ತು ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ತುಂಬ ಕಡಿಮೆ ಟೈಮಲ್ಲಿ ಬೇಗ ಆಗೋಂಥ ರೆಸಿಪಿ ಇದು, ವೆಜ್ ಫ್ರೈಡ್ ರೈಸು. ಅದಕ್ಕೆ ಬೇಕಾಗಿರೋದು ಒಂದು ಅರ್ಧ ಕಪ್ ಕ್ಯಾರೆಟು, ಒಂದು ಕಪ್ ಬೀನ್ಸು, ಒಂದು ಕಪ್ಪು ಕ್ಯಾಬೇಜು ಅಂದರೆ ಎಲೆಕೋಸು, ಒಂದು ಅರ್ಧ ಕಪ್ ಆಗೋಷ್ಟು ಸ್ವೀಟ್ ಕಾರ್ನು, ಸಣ್ಣದು ಒಂದು ಕ್ಯಾಪ್ಸಿಕಮ್ಮು, ಒಂದು ಮೀಡಿಯಮ್ ಸೈಜು ಈರುಳ್ಳಿ ಉದ್ದುದ್ದ ಹೆಚ್ಚಿರೋದು, ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನು ಪೆಪ್ಪರ್ ಪೌಡ್ರು, ಅರ್ಧ ಸ್ಪೂನು ಚಿಲ್ಲಿ ಪೌಡ್ರು, ಒಂದು ಸ್ಪೂನ್ ಆಗೋಷ್ಟು ಫ್ರೈಡ್ ರೈಸ್ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು. ತರಕಾರಿ ತುಂಬ ಸಣ್ಣದಾಗಿ ಹೆಚ್ಕೊಂಡ್ರೆ, ಕಟ್ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಈ ಥರ ಉದ್ದುದ್ದ ಹೆಚ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರ್ತದೆ. ಕ್ಯಾರೆಟು, ಬೀನ್ಸ್ ಅದೆಲ್ಲ ಸ್ವಲ್ಪ ಉದ್ದುದ್ದ ಹೆಚ್ಕೊಬೇಕು. ಇವಾಗ ಇದನ್ನೆಲ್ಲ ಒಗ್ಗರಣೆಗೆ ಹಾಕ್ತೀನಿ. ಬಾಣಲೆಗೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಕಾಯಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಬೆಳಗ್ಗೆ ಬೇಗನೆ ರೈಸ್ ಮಾಡಿ ಇಟ್ಕೊಬೇಕು, ಯಾಕಂದರೆ ತಣ್ಣಗಿದ್ರೇ ಟೇಸ್ಟ್ ಇರೋದು. ಬಿಸಿ ಅನ್ನ ಹಾಕಿದ್ರೆ ಎಲ್ಲ ಮುದ್ದೆ ಮುದ್ದೆ ಆಗಿಬಿಡ್ತದೆ, ಅಷ್ಟು ಟೇಸ್ಟ್ ಬರೋಲ್ಲ. ಇವಾಗ ನಾನು ಇದಕ್ಕೆ ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮೂರೂ ಹಾಕ್ತಾಯಿದ್ದೀನಿ. ಒಂದರಿಂದ ಎರಡು ನಿಮಿಷ ಇದನ್ನು ಎಣ್ಣೆಲಿ ಫ್ರೈ ಮಾಡಬೇಕು. ನಾನಿವಾಗ ಇದಕ್ಕೆ ಬೀನ್ಸು ಮತ್ತು ಕ್ಯಾರೆಟ್ ಹಾಕ್ಕೊತ ಇದ್ದೀನಿ. ಬೀನ್ಸು ಮತ್ತು ಕ್ಯಾರೆಟ್ ಬೇಯಿಸಿ ಎಲ್ಲ ಹಾಕೋಕ್ಕೆ ಹೋಗ್ಬಾರ್ದು, ಹಸಿದನ್ನೇ ಹಾಕಬೇಕು. ತುಂಬ ಹೊತ್ತೆಲ್ಲ ಬೇಯ್ಸೋಕ್ಕೆ ಹೋಗಬಾರ್ದು ಮತ್ತು ನೀರೇನು ಹಾಕ್ಬಾರ್ದು. ಮಕ್ಕಳಿಗೆ ಕ್ಯಾರೆಟು, ಬೀನ್ಸು ಅದೆಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ರೆ ಅವ್ರು ಅಷ್ಟು ಇಷ್ಟಪಡಲ್ಲ ಅದನ್ನು. ಸಾಂಬಾರಲ್ಲಿದ್ದರೆ ತಿನ್ನಲ್ಲ. ಅದೇ ಈ ಥರ ಫ್ರೈಡ್ ರೈಸು ಅಥವಾ ಏನಾದ್ರು ಪಲ್ಯಗಳು ಆ ಥರ ಮಾಡಿ ತಿನ್ನಿಸಿದ್ರೆ ಆರಾಮಾಗಿ ತಿಂತಾರೆ. ನಾನಿವಾಗ ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ. ಎಲ್ಲ ಉದ್ದನೇ ಹೆಚ್ಕೊಂಡಿದ್ದೀನಿ, ಸಣ್ಣಗೆ ಹೆಚ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಉದ್ದುದ್ದ ಹೆಚ್ಕೊಬೇಕು. ನಾನಿವಾಗ ಎಲೆಕೋಸು ಹಾಕ್ತಾಯಿದ್ದೀನಿ. ಇದನ್ನು ಮಾತ್ರ ಕ್ಲೀನಾಗಿ ವಾಶ್ ಮಾಡ್ಕೊಬೇಕು. ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ತೊಳೆದಿಟ್ಕೊಂಡಿದ್ದೀನಿ ನಾನು. ಅದರಲ್ಲಿ ಬಿಳಿ ಹುಳ ಸಣ್ಣ ಸಣ್ಣದಿರುತ್ತೆ, ಗೊತ್ತೇ ಆಗಲ್ಲ, ಆ ಥರ ಹುಳ ಇರುತ್ತೆ ಇದರಲ್ಲಿ. ಹಾಗಾಗಿ ಚೆನ್ನಾಗಿ ತೊಳ್ಕೊಬೇಕು ಒಂದು ಎರಡು ಸಲ. ಇವಾಗ ಇದಕ್ಕೆ ಸ್ವೀಟ್ ಕಾರ್ನ್ ಹಾಕ್ತಾಯಿದ್ದೀನಿ. ಬೇಯಿಸಾದರೂ ಹಾಕ್ಬೋದು, ಹಂಗೇನಾದರೂ ಹಾಕ್ಬೋದು. ನಾನಿಲ್ಲಿ ಬೇಯಿಸ್ಕೊಂಡಿದ್ದೆ, ಅದನ್ನೇ ಹಾಕ್ತಾಯಿದ್ದೀನಿ. ಮಕ್ಕಳಿಗೂ ಇದು ನೋಡಿದ ತಕ್ಷಣ ಅಟ್ರ್ಯಾಕ್ಟ್ ಆಗುತ್ತೆ, ಯಾಕೆ ಹೇಳಿ, ಕಲರ್ಫುಲ್ಲಾಗಿರುತ್ತಲ್ವ, ಹಾಗಾಗಿ ಈ ಥರ ಎಲ್ಲ ಮಾಡಿಕೊಟ್ರೆ ತಿನ್ನೋಕ್ಕೆ ಇಷ್ಟಪಡ್ತಾರೆ ತರಕಾರಿನ. ಇವಾಗ ನಾನು ಇದಕ್ಕೆ ರೈಸ್ ಹಾಕ್ತಾಯಿದ್ದೀನಿ. ಮತ್ತು ಮಸಾಲೆ ಏನು ತೆಗೆದಿಟ್ಕೊಂಡಿದ್ನಲ್ವ, fried rice powder, chilli powder, pepper powder, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು.
ಲೋ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಷ್ಟೇ ಪೌಡ್ರ್ ಹಾಕಬೇಕು, ಬೇರೆ ಏನೂ ಆ್ಯಡ್ ಮಾಡ್ತಿಲ್ಲ ನಾನಿಲ್ಲಿ. ಮತ್ತು ಯಾವುದೇ ಥರದ್ದು ಸಾಸ್ಗಳು ಹಾಕ್ತಾಯಿಲ್ಲ ನಾನಿಲ್ಲಿ. Tomato sauce, soya sauce, vinegar ಎಲ್ಲ ಹಾಕ್ತಾರೆ, ನಾನು ಯಾವುದು ಹಾಕಿಲ್ಲ, ಬರೀ ಪೌಡ್ರುಗಳು ಮಾತ್ರ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ತರಕಾರಿ ಎಲ್ಲ ಅರ್ಧಂಬರ್ಧ ಬೆಂದರೆ ಕ್ರಂಚಿಯಾಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರ್ತದೆ. ಮತ್ತು ರೈಸನ್ನು ಅಷ್ಟೇನೆ ಬೇಗ ಮಾಡಿಟ್ಕೊಂಬಿಟ್ಟು ಅದೊಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಬಿಸಿ ಇದ್ದಾಗಲೇ ಹಾಕ್ಬಿಟ್ರೆ ಎಲ್ಲ ಮುದ್ದೆ ಮುದ್ದೆ ಆಗಿಬಿಡ್ತದೆ, ಅಷ್ಟು ಚೆನ್ನಾಗಿರಲ್ಲ, ಟೇಸ್ಟು ಕೂಡ ಇರಲ್ಲ. ರೈಸ್ ಫುಲ್ಲು ತಣ್ಣಗಾಗಿದ್ದರೆ ಟೇಸ್ಟ್ ಬರುತ್ತೆ. ಇವಾಗ ಇದು ರೆಡಿ ಆಯಿತು. ಮತ್ತು ಸ್ನ್ಯಾಕ್ಸಿಗೆ ರೆಡಿ ಮಾಡ್ಕೊತಿದ್ದೀನಿ ಇವಾಗ. ಇವತ್ತು ಅದು ಕೂಡ ವೆಜಿಟೇಬಲ್ದೇ ಮಾಡ್ತಾಯಿದ್ದೀನಿ. ನಾನು ಈ ಸಲಾಡ್ಗೆ ಒಂದು ಸೌತೆಕಾಯಿ, ಒಂದು ಅರ್ಧ ಕಪ್ ಆಗೋವಷ್ಟು ಕ್ಯಾರೆಟ್ ತುರಿ ಮತ್ತು ತೆಂಗಿನ ತುರಿ, ಒಂದು ಅರ್ಧ ಕಪ್ ಆಗೋವಷ್ಟು ಸ್ವೀಟ್ ಕಾರ್ನ್ ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗೋವಷ್ಟು ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ. ಇಷ್ಟೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಲಾಡ್ ರೆಡಿ ಆಯಿತು. ಇವಾಗ ನಾನು ಇದನ್ನು ಎಲ್ರಿಗೂ ತಿನ್ನೋಕೆ ಹಾಕ್ಕೊಡ್ತಾಯಿದ್ದೀನಿ. ಸ್ಕೂಲಿಗೆ ಟೈಮ್ ಆಯಿತು, ನಮ್ಮ ಮನೆಯವ್ರಿಗೂ ಟೈಮ್ ಆಯಿತು. ಇವಾಗ ಕೊಡ್ತೀನಿ, ನಮ್ಮ ಮನೆಯವ್ರ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂತ ನೋಡಿ. ಈ ಥರದ್ದೆಲ್ಲ ಇಷ್ಟ ಆಗಲ್ಲ ಅವ್ರಿಗೆ. ಏನಿದ್ರು ಪಲಾವು, ಟೊಮೊಟೊ ಬಾತು, ರೈಸ್ ಬಾತು ಅಂಥದ್ದಾದರೆ ಇಷ್ಟ ಆಗುತ್ತೆ, ಈ ಥರ ಎಲ್ಲ ಇಷ್ಟನೇ ಆಗಲ್ಲ. ಅವ್ರಿಗೆ ಅದು ಇಷ್ಟ ಆಗಲಿಲ್ಲ, ಹಂಗಾಗಿ ಗುರಾಯಿಸ್ತವ್ರೆ. ಅದನ್ನ ಅಲ್ಲಿಗೆ ಕಟ್ ಮಾಡಿಬಿಟ್ಟೆ ನಾನು, ವೀಡಿಯೋ ಮಾಡಲಿಲ್ಲ. ಇವಾಗ ನಾನು ನನ್ನ ಮಗಳಿಗೆ ಬಾಕ್ಸಿಗೆ ರೆಡಿ ಮಾಡ್ತಾಯಿದ್ದೀನಿ. ಒಬ್ಬಳೇ ಸ್ಕೂಲ್ಗೆ ಹೋಗೋದು, ಚಿಕ್ಕ ಮಗಳು ಮನೆಯಲ್ಲೇ ಇರ್ತಾಳೆ, ಅವಳ ಕಾಲಿಗೆ ಏಟಾಗಿತ್ತಲ್ವ, ಅವಳೇನು ಸ್ಕೂಲ್ಗೆ ಹೋಗಲ್ಲ, ಮನೆಯಲ್ಲೇ ಇರ್ತಾಳೆ. ಒಬ್ಳಿಗೆ ಮಾತ್ರ ಬಾಕ್ಸ್ ರೆಡಿ ಮಾಡಬೇಕಷ್ಟೇ. ನಮ್ಮ ಮನೆಯವರು ನನ್ನ ಮಗಳು ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಹೋಗಿದ್ದಾಯಿತು.
ದೊಡ್ಡವ್ರು ಹೇಳೋ ಮಾತು ಕೇಳಬೇಕು. ಕಾರ್ನದು ತಿನ್ನು, ಅದು ಬೇಡ ಇದು ಬೇಡ ಅವೆಲ್ಲ ಬಿಟ್ಬಿಡ್ಬೇಕು. ಮಾತು ಮಾತ್ಗೂ ಅಳೋದೊಂದು ಕಲ್ತ್ಬಿಟ್ಟಿದ್ಯ ಅಷ್ಟೇ ನೀನು. ಅದು ಬೀನ್ಸ್ ತಿನ್ನು, ಏನು ತೆಗ್ದಿಕ್ಕಾಗದೆ ಏನೂ ಇಲ್ಲ ಅಲ್ಲಿ.
ಜೋರಾಗಿ ಮಾತಾಡಿಲ್ಲ ಅಂದರೆ ತಿಂಡಿ ಬೇಡ ಅಂತಿದ್ಲು. ಹಂಗಾಗಿ ನಾನು ಅವಳಿಗೆ ಸ್ವಲ್ಪ ಜೋರು ಮಾಡಿದೆ ತಿಂಡಿ ತಿನ್ಸೋಕ್ಕೋಸ್ಕರ. ಪಾಪ ಜ್ವರ ಬಂದಿತ್ತಲ್ವ, ನಾನು ಏನಾದರೂ ನಿಧಾನಕ್ಕೆ ಮಾತಾಡಿದ್ರೆ ತಿಂಡಿ ಬೇಡ ಅಂತ ಹಠ ಮಾಡ್ತಿದ್ಲು. ಓಕೆ, ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. Okay, bye, thank you.